Okay, Pratham ಅವ್ರನ್ನ ಏನಂತ ಕರೀತಾರೆ ಭಾನು ಅವರು?
ಇಲ್ಲ ಮ್ಯಾಮ್, ಅವರಿನ್ನೂ ಹೋಗಿ ಬನ್ನಿ ಅಂತಲೇ ಮಾತಾಡ್ಸೋದು.
ಅಲ್ಲ, ನೀವು ಕರಿಬೇಕಂದ್ರೆ ಏನಂತ ಕರಿತೀರಾ ಅವರನ್ನ?
ಇಲ್ಲ, ಇಲ್ಲಿ ನೋಡಿ ಬನ್ನಿ ಈ ರೀತಿನೇ ಮಾತು.
ರೀ ಅಂತೀರಾ, Pratham ಅಂತೀರಾ, ಏನಂತ ಕರಿತೀರಾ?
ಇಲ್ಲ ಇಲ್ಲ ಮ್ಯಾಮ್, ಆ ರೀತಿ ಏನಿಲ್ಲ. ಹೆಸ್ರಿಟ್ಟು ಮಾತಾಡ್ಸಲ್ಲ.
ಮಾತಾಡ್ಸಲ್ಲ.
ಹ್ಞೂ,
ಹಾ,
ನೋಡಿ ಹೋಗಿ ಬನ್ನಿ ಈ ರೀತಿನೇ ಮಾತಾಡ್ಸೋದು ಅಷ್ಟೆ.
ಹೌದಾ? ಹೌದಾ Pratham ಅವರೇ?
ಹ್ಞೂ ಹೌದು, ನಾನು ಅಷ್ಟೇ. ಊಟ ಮಾಡಿದ್ರಾ ನಾನು ಕೇಳಲ್ಲ.
ಆ ಹ್ಮ್
ಅವರು ಒಂದ್ಸಲ ಊಟ ಆಯ್ತಾ ಅಂತ ಕೇಳ್ತಾರೆ, ಅದಕ್ಕೆ ನಾನು ಹಾಂ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತೀನಿ.
ಹ್ಮ್
ನಮ್ಮನ್ನು ಕೇಳಲ್ವ? ಓ ನಿಮ್ಮನ್ನು ಕೇಳಬೇಕಲ್ವ, ಕರೆಕ್ಟು.
ಓಕೆ
ಸೊ ಊಟ ಆಯಿತಾ ಅಂತ ಕೇಳ್ತಾರೆ, ಅದಕ್ಕೆ ನಾನು ಹಾಂ ಆಯಿತು ಅಂತ ಹೇಳಿರ್ತೀನಿ. ನೆಕ್ಸ್ಟ್ ಆಮೇಲೆ ನೀವು ಕೇಳಲ್ವ ನನ್ನ, ಹಾಂ ಊಟ ಆಯಿತಾ. ಆಮೇಲೆ ಅದೊಂದು ಸಲ ನಮ್ಮ ಮದುವೆ ಆದ ನೆಕ್ಸ್ಟ್ ಡೇಗೆ ಬಂದಿರಲ್ಲ ಮನೆಗೆ, ಅವರಪ್ಪ ಫೋನ್ ಮಾಡೋರು ಹತ್ತು ಗಂಟೆಗೆ ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ಊಟ ಆಯ್ತಾ ಬಾನು ಅಂದರು.
ಓಕೆ ಹ್ಮ್
ಅವ್ರು ಫೋನ್ ಮಾಡಿ ಅದಕ್ಕೆ ಆಯಿತು ಅಂದರು. ಮಧ್ಯಾಹ್ನ ಫೋನ್ ಮಾಡಿದ್ರು ಪುನಃ ಎರಡೂವರೆಗೆ, ಊಟ ಆಯ್ತಾ ಬಾನು, ಊಟ ಮಾಡಿದೆ ತಾನೆ ಅಂತ ಕೇಳಕ್ಕೆ ಮಾಡ್ರು. ಹಾಗೆ ಇವ್ರು ಸುಮ್ಮನಿರ್ಬೇಕಲ್ಲ, ಇನ್ನೇನು ಹೇಳಿ, ಊಟ ಮಾಡ್ಸೋದು ಬಿಟ್ಟು ಇನ್ನೇನು ಕಲಿಸಿದಾರೆ ಅವರು, ಅದನ್ನೇ ಐದೈದು ಸಲ ಕೇಳ್ತಾರಲ್ಲ ಅವರು ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಸೊ ಅದಾದಮೇಲೆ ಆಮೇಲೆ ಅಂದ್ಕೊಂಡು ಓ ನಾವು ಕೇಳಬೇಕು ಹಂಗೆ ಅಂತ ಅವತ್ತು ಗೊತ್ತಾಯಿತು. ಊಟ ಆಯ್ತಾ ಅಂದ್ರೆ ಹ್ಞೂ ಊಟ ಆಯ್ತು, ನಿಮ್ದಾಯ್ತಾ ಅಷ್ಟೇ, ಹಿಂಗಾಗಿದೆ.
ಹ್ಮ್ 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 ಯೂಶಲಿ ಮನೇಲಿ ಅಪ್ಪನನ್ನ ಅಮ್ಮ ಏನಂತ ಕರೀತಿದ್ರು?
ನಮ್ಮಲ್ಲಿ ಹೋಗಿ ಬನ್ನಿ ಅಂತ ನಮ್ಮ ಡ್ಯಾಡಿ ನಮ್ಮಮ್ಮ ಕರೀತಾರೆ. ನಮ್ಮಮ್ಮ ಮಾ M A ಮಾಡಿದ್ದಾರೆ, Hindi.
M A ಮಾಡಿದ್ದಾರೆ. ವಾವ್.
ಹೌದು, ನಮ್ಮಮ್ಮಿ
ಹಾಂ,
ಟೀಚರ್ ಕೂಡ ಹೌದು.
ಟೀಚರ್ ಕೂಡ ಅವ್ರು ಈಗಲೂ.
ಟೀಚರ್. ವಾವ್.
ನಮ್ಮಲ್ಲಿ ವ್ಯವಸಾಯ ಕೃಷಿ ಅತಿ ಹೆಚ್ಚು ನಾವು ನಂಬೋದು. ನಮ್ಮ ಡ್ಯಾಡಿ ಗೌರ್ಮೆಂಟ್ ಜಾಬಲ್ಲಿದ್ದರು.
ಹ್ಮ್ ಹ್ಮ್
ನಮ್ಮಲ್ಲಿ ಮಿಕ್ಕವ್ರೆಲ್ಲ ವ್ಯವಸಾಯ. ನಮ್ಮ ಡ್ಯಾಡಿ ತಮ್ಮಂದ್ರೆ ಈಗಲೂ ಕುರಿ ಮೇಯಿಸ್ಕೊಂಡವ್ರೆ ಊರಲ್ಲಿ, ವ್ಯವಸಾಯ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈಗ ಅದೇ ನಮ್ಮ ವೃತ್ತಿ ಕೂಡ ಇದೆ ಇದೆ ಊರಲ್ಲಿ ನಮ್ಮ ಚಿಕ್ಕಪ್ಪ ನಡೆಸ್ತಾ ಇದ್ದಾರೆ ಈಗ.
ನಿಮ್ಮದು ಇದೆ ಅಲ್ಲ ಕುರಿ, ಇವಾಗಲೂ ಇದೆಯಾ? ಎಷ್ಟು? ಓಕೆ ಓಕೆ, ಎಷ್ಟು ಕುರಿ ಇದೆ?
ನಾನು ಅದೇ ಅಂದ್ಕೊಂಡು ಈಗ ಅದಕ್ಕೆ ಏನಂದ್ರೆ ಈಗ ಈಗ ಏನಾಗಿದ್ದೇನೆ ಈ ವರ್ಷ specially two thousand twenty three July August ಆದ್ಮೇಲೆ ತುಂಬ ಬ್ಯುಸಿ ಆದೆ. ಐದು ಸಿನಿಮಾ ಸೈನ್ ಮಾಡಿದ್ದೀನಿ, ಅದರಿಂದ ಯಾವುದೂ ಯೋಚನೆ ಮಾಡೋಕ್ಕಾಗ್ತಿಲ್ಲ.
ಹಾಂ, ಓಕೆ.
ಈ ನಾಲ್ಕು ಕೊಕ್ಕೇನ್ ಅಂತ ಒಂದು ಮಾಡ್ತಾ ಇದ್ದೀನಿ, ಕರ್ನಾಟಕದಲ್ಲೇ ರಿಲೀಸ್ ಆಗಬೇಕು. ಡ್ರೋನ್ Pratham ಮುಗಿಸ್ಬಿಟ್ಟು ಊರಿಗೆ ಹೋಗೋಣ ಅಂತ ಇದ್ದೀನಿ ನಾನು.
ಆಲ್ರೆಡಿ ಒಂದು ಸಿನಿಮಾನು ಸ್ಯಾಟಲೈಟ್ ರೈಟ್ಸು ಸೇಲ್ ಆಯ್ತಂತೆ.
ಆಯಿತು, ಒಳ್ಳೇದಾಯಿತು, ಆಯಿತು, ಚೆನ್ನಾಗಾಯಿತು.
ಓ, ಸೊ ಭಾನು ಅವರ ಆಗಮನ ನಿಮ್ಮ ಲೈಫಲ್ಲಿ ಎಲ್ಲವೂ ಅದೃಷ್ಟ.
ನಾನು ಹೇಳಿದ್ನ ಅದು ಅವ್ರ ಆಗಮನದಿಂದ ಆಯಿತು ಅನ್ನ, ನಾನು ಸಿನಿಮಾ ಕಷ್ಟಪಟ್ಟು ಮಾಡಿದ್ದಕ್ಕಾಯಿತು.
ಎಲ್ಲರೂ ಹಾಗೆ ಹೇಳ್ತಾರೆ ಆಯ್ತಾ, ಲೈಫಲ್ಲಿ ಒಂದು ದೊಡ್ಡ ಟರ್ನ್, ಒಬ್ಬ ಲೈಫಲ್ಲಿ ಒಬ್ರು ವ್ಯಕ್ತಿ ಬಂದಾಗ ಎಲ್ಲವೂ ಶುಭ ಆಗ್ತಿದೆ ಅಂದ್ರೆ ಅವರ ಒಂದು ಕಾಲ್ಗುಣ ಅಂತ ಹೇಳ್ತಾರಪ್ಪ ಮನೇಲಿ. ಹೌದಲ್ವಾ ಭಾನು ಅವರೇ?
ಇಲ್ಲ ಮ್ಯಾಮ್, ಅವ್ರು ಶ್ರಮ ಪಟ್ಟಿದ್ದಾರೆ, ಸೊ ಅದಕ್ಕೋಸ್ಕರ ಸಿಕ್ಕಿದೆ ಅಷ್ಟೆ.
ಎಂತ ಒಳ್ಳೆ ಹೆಣ್ಮಗಳು.
ಇದು ಹೆಂಗಾಗುತ್ತೆ ಅಂದರೆ ನೋಡು, ಆ ಹುಡುಗಿ ಹೆಂಗೆ ಅಂದರೆ ಈ ಗೊತ್ತಿಲ್ಲಪ್ಪ, ಹಿಂಗೆ ಈ ಪ್ರೋಗ್ರಾಮ್ ಎಲ್ಲ ಬಹುಶಃ ಸಿಂಪತಿ ಸೆಂಟಿಮೆಂಟ್ ಸಿನಿಮಾಗಳು ಜಾಸ್ತಿ ನೋಡ್ಬಿಟ್ಟವ್ರೆ ಅನ್ಸುತ್ತೆ.
ಅಲ್ಲ, ಭಾನು ಅವರು ಪಾಪ ಓಪನ್ ಅಪ್ ಆಗ್ಲಿ, ಮಾತಾಡ್ಲಿ ಅಂತ ನಾವ್ ಇಷ್ಟಪಡ್ತಿದೀವಿ. ಜನ ಕೂಡ ಭಾನು ಅವ್ರ ಮಾತು ಕೇಳ್ಬೇಕು ಅಂತ ಇಷ್ಟಪಡ್ತಿದ್ದಾರೆ. ಅವ್ರೇನೋ ಮಾತಾಡ್ತಾನೆ ಇಲ್ಲ, ನೀವು ಬಿಡ್ತಾನೆ ಇಲ್ಲ ಅಂತ ಅನಿಸ್ತಿದೆ.
ಆಯಿತು, ಸುಮ್ಮನೆ ಇರ್ತೀನಪ್ಪ, ಅದೇನೋ ಮಾತಾಡ್ರಪ್ಪ, ನಂಗೆ ಗೊತ್ತಿಲ್ಲ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.